ನಮಸ್ಕಾರ. ಇದೇ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಹಾಗೂ ಇನಾಗ್ರೇಷನ್ ಸೆರೆಮನಿ ಇದೆ. ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ಕೆಲವೊಂದು ಹ್ಯಾಕರ್ಗಳು ನಮ್ಮ ಮೊಬೈಲನ್ನು ಹ್ಯಾಕ್ ಮಾಡುವಂಥ ಯೋಜನೆಗಳನ್ನು ರೂಪಿಸಿಕೊಂಡಿದ್ದಾರೆ. ಸಾಕಷ್ಟು ಜನರಿಗೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ, ಶ್ರೀರಾಮ ಮಂದಿರದ V I P free pass ಹಾಗೆಯೇ ಫ್ರೀ ಪ್ರಸಾದವನ್ನು ತಗೊಳ್ಳಿಕ್ಕೆ ಈ ಫಾರ್ಮನ್ನು ಫಿಲಪ್ ಮಾಡಿ ಅಂತೇಳಿದೆ. ಅಲ್ಲಿ ನೋಡಿದರೆ ಯಾವುದೇ ಫಾರ್ಮ್ ಇರುವುದಿಲ್ಲ. ನಾವು ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಒಂದು A P K file download ಆಗ್ತದೆ. ಈ ಫೈಲ್ ಡೌನ್ಲೋಡ್ ಆದ ಕೂಡಲೇ ನಮ್ಮ ಮೊಬೈಲ್ನಲ್ಲಿರುವ ಎಲ್ಲ ಇಮೇಜಸ್, ವಿಡಿಯೋಸ್, ನಮಗೆ ಬರಬೇಕಾದಂಥ ಒ ಟಿ ಪಿಗಳು ಎಲ್ಲದೂ ಹ್ಯಾಕರ್ನ ಕಂಟ್ರೋಲಿಗೆ ಸಿಗ್ತದೆ. ನಾನಾ ರೀತಿಯ ಸ್ಕ್ಯಾಮ್ಸ್ಗಳಿಗೆ ದಾರಿಗಳು ತೆರೆದುಕೊಳ್ತದೆ. ಅದರಿಂದ ಯಾವುದೇ ಕಾರಣಕ್ಕೆ ಇಂಥ ಮೆಸೇಜ್ ಬಂದರೆ ಯಾವುದನ್ನು ಕ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾರಿಗೂ ಶೇರ್ ಮಾಡ್ಲಿಕ್ಕೆ ಹೋಗಬೇಡಿ. ಬಟ್ ಈ ವಿಡಿಯೋವನ್ನು ಮಾತ್ರ ನಿಮ್ಮ ಎಲ್ಲ ಸ್ನೇಹಿತರೊಡನೆ ಶೇರ್ ಮಾಡಿ, ಎಲ್ಲರನ್ನು ಜಾಗೃತಿಗೊಳಿಸೋಣ. ಆ್ಯಂಡ್ ಈ ಲಿಂಕನ್ನು ಕ್ಲಿಕ್ ಮಾಡಿ ಯಾರಾದರೂ A P K file download ಮಾಡಿದರೆ ಇಮಿಡಿಯೇಟ್ ಅಲ್ಲಿ ನಿಮ್ಮ ಮೊಬೈಲನ್ನು ಫ್ಯಾಕ್ಟ್ರಿ ಡಾಟಾ ರೀಸೆಟ್ ಅಥವಾ ಫಾರ್ಮ್ಯಾಟ್ ಮಾಡಿ. ಆ್ಯಂಡ್ ಇಂಥ ಹೆಚ್ಚಿನ ಅವೇರ್ನೆಸ್ ವಿಡಿಯೋಗಳಿಗಾಗಿ ಯೂಟ್ಯೂಬ್ನಲ್ಲಿ Karthik S kateel ಅಂತೇಳಿ ಟೈಪ್ ಮಾಡಿ. ಧನ್ಯವಾದಗಳು.